ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರವಿ ಪುಣ ಅಂತ. ನಾನು AARON ಕಂಪನಿಯ ಪ್ರತಿನಿಧಿ ಮಾತಾಡ್ತಾ ಇರೋದು. ನಾ ಇವತ್ತು ಬೈಲಹೊಂಗಲ ಧಾರವಾಡ ಹೈವೇಯಲ್ಲಿರುವ ಒಂದು ಜಾಲಿಕೊಪ್ಪ ಅಂತ ಗ್ರಾಮಕ್ಕೆ ಆಗಮಿಸಿದ್ದೇನೆ. ಜಾಲಿಕೊಪ್ಪ ಗ್ರಾಮದಲ್ಲಿ ನಮ್ಮ AARON ಕಂಪನಿಯ ಕೆನೆಟೋನು, ಸೋಲೋಟೋನು, ಶುಟಾನು, ಅದೇ ರೀತಿ ಸಿಕ್ಸ್ ಟಾಪು ಬಳಕೆ ಮಾಡಿದಾರೆ. ಆ ಬಳಕೆ ಮಾಡಿ ಯಾವ ರೀತಿ ರಿಸಲ್ಟು ಏನಂತ ಸ್ವಲ್ಪ ರೈತರ ಬಾಯಿಂದ ಕೇಳೋಣ. ನಮಸ್ಕಾರ ಸರ.
ಹ್ಞೂ
ಸರ್, ನಿಮ್ಮ ಪರಿಚಯ ಮಾಡಿಕೊಡ್ರಲ್ಲ.
ನಮ್ಮ ಹೆಸರು ಸಂಜೀವ ಬೋಸೆ.
ಸಂಜು ಬೋಶೆಟ್ಟಿ, ಊರ್ರಿ?
ಜಾಲಿಕೊಪ್ಪ.
ಜಾಲಿಕೊಪ್ಪ. ಈ ನಮ್ಮ ಕಂಪ್ನಿ AARON ಕಂಪ್ನಿ ಪ್ರಾಡಕ್ಟ್ ಬಳಕೆ ಮಾಡಿದ್ರಿ, ಏನು ಚೇಂಜಸ್ ಆಗೈತಿ ಸ್ವಲ್ಪ ಹೇರಲ್ಲ ಸರ್?
ಹಾಂ, ಈಗ ಬಳಕೆ ಮಾಡಿದ್ದು ಚೇಂಜ್ ಆಗೈತೆ, ಚಲೋ ಆಗೈತೆ ರೀ.
ಚೇಂಜ್ ಆಗಿ ಏನೇನು ಚಲೋ ಆಗೈತಿ, ಏನು ಚೇಂಜ್ ಕಾಣತೈತಿ ನಿಮ್ಗೆ? ಪೈಲ ಹೆಂಗಿತ್ತು, ಈಗೇನು ಚೇಂಜ್ ಆಗೈತಿ?
ಅಂದ್ರೆ ಗಣಿಕಿ ಎತ್ತರ ಆಗಿದಾವೆ ರೀ, ದಡತರು ಆಗಿದಾವೆ.
ಹಾಂ ರೀ, ಹಾಂ ರೀ.
ಮತ್ತು ಇದು ಇದು ತಪ್ಪ ಇದು ಕಲರು ಬಂದೈತಿ.
ಕಲರು ಬಂದೈತ್ರಿ, ಮರಿ ಸಂಖ್ಯೆ ಬಂದೈತಿ, ಕಲರ್
ಕಲರ್ ಬಂದೈತಿ, ತಪ್ಪಲಾಟ.
ಮರಿ ಸಂಖ್ಯೆ ಬರ್ತೈತಿ, ದಪ್ಪ ಐತಿ, ಹೈಟ್ ಆಗೈತಿ, ಗ್ರೋತ್ ಐತಿ.
ಬಂದೈತಿ, ದಪ್ಪ ಐತಿ, ಹೈಟು ಆಗೈತ್ರಿ, ಗ್ರೋತ್ ಐತ್ರಿ. ಅದೇ ರೀತಿ ತಪ್ಪಲು ಫುಲ್ ಅಡಾಗ್ಲೈತ್ರಿ.
ಹಾಂ, ಫುಲ್ ಅದ
ಹಾಂ, ನಾಲ್ಕ ಮೂರ ಬಳ್ಳ ಐತ್ರಿ.
ಐತೆ ಐತಿ, ಚಲೋ ಬಂತು.
ಹಾಂ, ತಪ್ಪಲು ಚಲೋ ಬಂದೈತ್ರಿ. ಇಲ್ಲಿ ನೋಡ್ರಿ, ನಾಲ್ಕು ನಾಲ್ಕು ಬಳ್ಳ ಐತ್ರಿ.
ಅಲ್ಲ ಅಲ್ಲ,
ಹಾಂ, ಅದೇ ರೀತಿ ಮರಿನೂ ಚಲೋ ಐತ್ರಿ, ದಪ್ಪ ಐತ್ರಿ.
ಚಲೋ ಐತಿ, ಚಲೋ ಐತಿ, ದಪ್ಪ ಐತಿ.
ಹ್ಞೂ, ಎಷ್ಟು ತಿಂಗಳು ಪ್ಲಾಟ್ ಸರ್ ಇದು?
ಈಗ ನಾಲ್ ನಾ ಮೂರುವರೆ ನಾಲ್ಕು ತಿಂಗಳು ಪ್ಲಾಟ್
ಮೂರುವರೆ ನಾಲ್ಕು ತಿಂಗಳು ಪ್ಲಾಟ್ ಐತ್ರಿ.
ಸರ್, ಈಗ ನೀವು ಈ ಲ್ಯಾಂಡ್ದಲ್ಲಿ ಇದು ಫಸ್ಟ್ ಟೈಮ್ ಕಬ್ಬೇನು, ಇದಕ್ಕಿಂತ ಮುಂಚೆ ಭೀ ಕಬ್ಬು ಮಾಡಿ ಮುಂಚೆ ಹಾಕಿರ?
ಮುಂಚೆ ಹಾಕಿದೇವೆ ರೀ. ಹಾಂ
ಈಗ ಪ್ರತಿ ಸಲ ನೀವು ಈ ತೋಟದಲ್ಲಿ ಕಬ್ಬು ಮಾಡ್ಕೊತ ಬಂದಿರಾ?
ಹಾಂ, ಹೌದು.
ಈಗ ಪ್ರತಿ ವರ್ಷ ನೀವು ಕಬ್ಬು ಮಾಡ್ಕೊತ ಬಂದಿರಿ, ಈ ವರ್ಷ ನಿಮಗೆ ಏನು ಡಿಫ್ರೆನ್ಸ್ ಅನ್ಸೈತಿ?
ಈಗ ಚೇಂಜ್ ಆಗೈತಲ್ರಿ, ಒಂದು ಚಲೋ ಆಗೈತೆ.
ಈ ಈ ಥರ ಕಬ್ಬು ಲಾಸ್ಟ್ ಪೈಲೆ ಯಾವಾಗ ಬಂದೈತೇನ್ರಿ?
ಬಂದಿಲ್ಲ ಬಂದಿಲ್ಲ ಬಂದಿಲ್ಲ, ಯಾವಾಗೂ ಬಂದಿಲ್ಲ, ಬಂದಿಲ್ಲ
ಯಾವಾಗ ಈ ಥರ ಕಬ್ಬು ಬಂದಿಲ್ಲ? ಈ ಆ
ಏ ಯಾವ
ಈ ರೀತಿ ಯಾವಾಗ ತಗೋ ಕಂಡದ್ರಿ?
ಯಾವಾಗ ಬಂದಿಲ್ಲ ಚೂರಿದ,
ಹಾಂ,
ಈ ರೀತಿ ಕಬ್ಬು ಯಾವಾಗೇ ಬಂದಿಲ್ಲ,
ಬಂದಿಲ್ಲ ಬಂದಿಲ್ಲ
ಯಾವಾಗ ಬಂದಿಲ್ಲ.
ಯಾವಾಗೇ ಬಂದಿಲ್ಲ,
ಬಂದಿಲ್ಲ.
ಈಗ ಹೋದ ಸಲ ಅಗದಿ ಸಣ್ಣಗೆ ಇತ್ತು.
ಈ ನಮ್ಮ ಕಂಪ್ನಿ ಬ
ಈ ನಿಮ್ಮ ಎಣ್ಣೆ ಗೊಬ್ಬರ ಹಾಕಿದ್ದಿಂದ ಚಲೋ
ಹ್ಞೂ
ಈ ಥರ ಬಂದೈತಿ.
ಆಗೈತೆ.
ಹಾಂ, ಬಂದತ್ ಬಂದ.
ಫಸ್ಟ್ ಟೈಮ್ ನಿಮ್ಮದು ಈ ಥರ ಇಲ್ದು ಬಂದೈತಿ
ಏ ಚಲೋ ಆಗೈತೆ, ಚಲೋ ಆಗೈತೆ,
ಹಾಂ, ಇಲ್ಲ ಬಂದು.
ಸರ್.
ಏ ಚಲೋ ಆಗೈತೆ.
ಎಜುಕೇಟೆಡ್ ಪರ್ಸನ್ ಅದಾರ, ಮತ್ತು ರೈತಕಿ ಬದ್ದಲ್ದಾಗ ಅವರು ಒಂದು ಸ್ವಲ್ಪ ಒಳ್ಳೆ ಇದು ಐತಿ,
ಹಾಂ ಸರ್, ನಾಲೆಜ್ ಐತಿ.
ಹಾಂ
ಮಾಡ್ಬೇಕೈತಿ, ಒಳ್ಳೆ ನಾಲೆಜ್ ಭೀ ಐತಿ.
ನಮ್ಮ ಕಂಪ್ನಿ ಪ್ರಾಡಕ್ಟ್ ಬಗ್ಗೆ ಸ್ಟಡಿ ಮಾಡಿ, ಕಂಟೆಂಟ್ ನೋಡಿ, ಇದು ಲೈಸೆನ್ಸ್ ಎಲ್ಲಾನು ಲೀಗಲಿ ಐತೆ ಅಂತ ಹೇಳಿ ಎಲ್ಲ
ಕಂಟೆಂಟ್ ಎಲ್ಲ ಸ್ಟಡಿ ಮಾಡಿ ಕಿಶಿಂದೆ.
ಹಾಂ, ಹೌದು
ಕಂ ಪ್ರಾಡಕ್ಟನ್ನು ಬಳಕೆ ಮಾಡ್ಯಾರ. ಎಲ್ಲ ಕಂಟೆಂಟ್ ಫಸ್ಟ್ ಎಲ್ಲ ಕಂಪ್ನಿ ಡೀಟೇಲ್ಸ್ ನೋಡಿ ಕಿಶಿಂದ ಎಲ್ಲ ಓಕೆ ಆದ ನಂತರ ಪ್ರಾಡಕ್ಟ್ ತೊಗೊಂಡಾರ ಸರ್.
ಹಾಂ ಹಾಂ ಹೌದು ಹೌದು ಮಾಡಿದೆ.
ಹಾಂ, ಯಾಕ ಹೈಲಿ
ಮತ್ತು ಸರ್, ನೀವು ಇದ್ರ ಬದ್ದಲ್ದಾಗ ಈಗ ರೈತರಿಗೆ ಏನು ಹೇಳೋದು ನಿಮ್ಮದು ಇಚ್ಛೆ ಐತಿ?
ಇದನ್ನು ಬಳಕೆ ಮಾಡೋದು ಚಲೋ ಅನಿಸ್ತೈತೆ ನಮಗೆ, ಚಲೋ ಅನ್ಸ್ತ.
ಇದೊಂದು ಬಳಕೆ ಮಾಡೋದು ಚಲೋ ಅನಿಸ್ತೈತ್ರಿ.
ಹಾಂ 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 ಹಾಂ.
ಇದೇ ರೈತ್ರಿಗೆ ನೀವು ಉದ್ದೇಶ ಕೊಡೋದು. ನೀವು ಏನು ಮಾಹಿತಿ ಕೊಟ್ಟಿರಾ ಅದರಿಂದ ನಾನು AARON ಕಂಪನಿದಿಂದ ಯುವರಾಜ್ ಮತ್ತು ರವಿ ಸರ್ ಧನ್ಯವಾದಗಳು.
AARON ಕಂಪ್ನಿ ಅಂದ್ರೆ ಧನ್ಯವಾದ. ನಮಸ್ಕಾರ. ಧನ್ಯವಾದ.
ನಮಸ್ಕಾರ.